ನನ್ನ ನೆಚ್ಚಿನ ಕೃಷಿ ಬಾಂಧವರೇ, hobby gardening and collection ಈ ಚಾನಲ್ ನಿಮಗೆ ಮಗದೊಮ್ಮೆ ಸ್ವಾಗತವನ್ನು ಬಯಸ್ತಿದ್ದೇನೆ. ಮಿತ್ರರೇ, ನಾನು ಇವತ್ತು ಒಂದಲಿಗ ಅಂದರೆ ಬ್ರಹ್ಮಿ ಎಲೆ ಗಿಡದ ಬಗ್ಗೆ ಮಾಹಿತಿ ನೀಡುವಂತಹ ವಿಡಿಯೋ ಮಾಡ್ತಿದ್ದು, ಇಲ್ಲಿ ನಾನು ಮುಖ್ಯವಾಗಿ ಒಂದಲಿಗೆ ಗಿಡದ ಮಹತ್ವ, ಇದರಲ್ಲಿ ಬರುವ ಔಷಧಿ ಗುಣಗಳು, ಉಪಯೋಗಿಸಿಕೊಳ್ಳುವಂತಹ ರೀತಿ, ಗಿಡಗಳನ್ನು ಬೆಳೆಸಿಕೊಳ್ಳುವ ರೀತಿ, ಬೇಕಾದಂತಹ ಹವಾಗುಣ, ಮಣ್ಣು ಇತ್ಯಾದಿ ಇತ್ಯಾದಿ ವಿಷಯಗಳ ಬಗ್ಗೆ ಮಾಹಿತಿ ನೀಡಿದ್ದು, ವಿಷಯದ ಕಡೆಗೆ ಹೋಗೋದಕ್ಕಿಂತ ಮೊದಲು ಕೃಷಿ ಪ್ರಿಯರಾದ ತಮ್ಮಲ್ಲಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್, ಲೈಕ್, ಶೇರ್ ಮಾಡುವರೆ ವಿನಂತಿಸಿಕೊಳ್ತಿದ್ದೇನೆ. ಇನ್ನು ವಿಷಯದ ಕಡೆಗೆ ಹೋಗೋದಾದರೆ ಮಿತ್ರರೇ, ಈ ಒಂದಲಿಗೆ ಅಂದರೆ ಬ್ರಹ್ಮಿ ಎಲೆ ಗಿಡ ಆಯುರ್ವೇದಿಕ್ ಲೋಕದ ಪ್ರಮುಖ ಗಿಡಗಳಲ್ಲಿ ಅತ್ಯಂತ ಪ್ರಮುಖವಾದ ಗಿಡವಾಗಿದ್ದು, ಇದನ್ನು ಆಯುರ್ವೇದಿಕ್ ಔಷಧಿಗಳಲ್ಲಿ ಧಾರಾಳವಾಗಿ ಉಪಯೋಗಿಸಲ್ಪಡುತ್ತದೆ. ಈ ಗಿಡವನ್ನು ಮುಖ್ಯವಾಗಿ ಮಕ್ಕಳಲ್ಲಿ ಮೆದುಳಿನ ಅಭಿವೃದ್ಧಿ ಮತ್ತು ಚುರುಕುಗೊಳಿಸುವಿಕೆ ಮತ್ತು ಆರೋಗ್ಯವಾಗಿ ಮೆದುಳಿನ ಆರೋಗ್ಯವಾಗಿ ಬೆಳೆದು ಜ್ಞಾಪಕ ಶಕ್ತಿಯನ್ನು ಹೆಚ್ಚಿಸಿಕೊಳ್ಳಲು ಇದನ್ನು ಉಪಯೋಗಿಸಲಾಗ್ತದೆ. ಇನ್ನು ಗಿಡವನ್ನು ವೃದ್ಧಾಪ್ಯದಲ್ಲಿ ಬರುವಂತಹ ಮರೆವು ಸಮಸ್ಯೆಯನ್ನು ದೂರ ಮಾಡಲು, ಮೆದುಳು ಆರೋಗ್ಯವಾಗಿ ಇರಿಸಿಕೊಳ್ಳಲು ಮುಖ್ಯವಾಗಿ ಉಪಯೋಗಿಸಿಕೊಳ್ಳಲಾಗ್ತದೆ. ಇದು ಮೆದುಳಿಗೆ ಸಂಬಂಧಿಸಿದಂತೆ ಎಲ್ಲ ಸಮಸ್ಯೆಗಳನ್ನು ನಿವಾರಿಸಿಕೊಂಡು ಮೆದುಳಿಗೆ ಶಕ್ತಿ ನೀಡುವ ಈ ಗಿಡವನ್ನು ಬ್ರೈನ್ ಬೂಸ್ಟರ್ ಪ್ಲ್ಯಾಂಟ್ ಅಂತಲೂ ಕರೆಯುತ್ತಾರೆ. ಇದು ಮೆದುಳಿನ ಆರೋಗ್ಯವನ್ನು ಸುಧಾರಿಸುವ ಜೊತೆಗೆ ಹತ್ತು ಹಲವಾರು ಕಾಯಿಲೆ ಕಾಯಿಲೆಗಳಿಗೆ ರಾಮಬಾಣದಂತಿರ್ತದೆ. ಅದರಲ್ಲಿಯೂ ಮುಖ್ಯವಾಗಿ ನರದೌರ್ಜನ್ಯ, ಚರ್ಮ ರೋಗಗಳು, ಹೊಟ್ಟೆ ಸಂಬಂಧಿ ಕಾಯಿಲೆಗಳು, ಕಫ ಮತ್ತು ಪಿತ್ತ ನಿವಾರಕ, ನಿದ್ರಾಹೀನತೆ, ಅಸ್ಥಮಗಳಂತಹ ರೋಗಗಳಿಗೆ ಔಷಧಿ ಗಿಡವಾಗಿರ್ತದೆ. ಈ ಗಿಡಗಳನ್ನು ಔಷಧಿ ರೂಪದಲ್ಲಿ ಯಾವ ರೀತಿಯಲ್ಲಿ ಬಳಸಿಕೊಳ್ಬೇಕಾಗ್ತದೆ ಎಂಬುದನ್ನು ಹೇಳುವುದಾದರೆ, ಇದರ ಒಂದು ಸುಮಾರು ಒಂದು ಐದಾರು ತಾಜಾ ಎಲೆಗಳನ್ನು ಖಾಲಿ ಹೊಟ್ಟೆಗೆ ಜಗಿದು ತಿನ್ನುವುದ ತಿನ್ಬೋದಾಗಿದೆ. ಎಲೆಯ ರಸವನ್ನು ಬೇರ್ಪಡಿಸಿ ಹಾಲಿನೊಂದಿಗೆ ಬೆರೆಸಿ ಸೇವಿಸಬಹುದಾಗಿದೆ. ಎಲೆಗಳಿಂದ ಚಟ್ನಿ ತಯಾರಿಸಿ ಸೇವಿಸಿಕೊಳ್ಬಹುದಾಗಿದೆ. ಪಟ್ಟಣ ಪ್ರದೇಶಗಳಲ್ಲಿ ಇದರ ತಾಜಾ ಎಲೆಗಳು ಲಭ್ಯತೆ ಸಾಧ್ಯವಿಲ್ಲದವರು ಇದರ ಶುದ್ಧ ರಸ ತೆಗೆದು ದೇಶಿ ಶುದ್ಧ ತುಪ್ಪದೊಂದಿಗೆ ಕುದಿಸಿ ನೀರಿನ ಅಂಶ ಆವಿಯಾದ ನಂತರ ಶೇಖರಣೆ ಮಾಡಿಟ್ಟುಕೊಂಡರೆ ತುಂಬ ಸಮಯದವರೆಗೆ ಉಪಯೋಗಿಸಿಕೊಳ್ಳಬಹುದಾಗಿದೆ. ಇನ್ನು ಈ ಗಿಡವನ್ನು ಯಾವ ರೀತಿ ಬೆಳೆಸಿಕೊಳ್ಳಬಹುದು ಇದರ ಬಗ್ಗೆ ಹೇಳುವುದಾದರೆ, ಇದೊಂದು ಬೇರು ಜಾತಿಯ ಗಿಡವಾಗಿದ್ದು ರನ್ನಿಂಗ್ ಸ್ಟ್ರೋಕ್ನ ಒಂದು ತುಂಡನ್ನು ತೆಗೆದುಕೊಂಡು ನೆಟ್ಟು ಬೆಳೆಸಿಕೊಳ್ಳಬಹುದಾಗಿದೆ. ಅಲ್ಲದೆ ಇದರ ಬೀಜಗಳ ಮೂಲಕವೂ ಸಸ್ಯಾಭಿವೃದ್ಧಿಯನ್ನು ಪಡೆದು ಪಡಿಸಿಕೊಳ್ಬೋದು.
ಈ ಗಿಡವು ಮುಖ್ಯವಾಗಿ ಎಸಿಡಿಕ್ ಸಾಯಿಲ್ ಅಂದರೆ ಆಮ್ಲೀಯ ಮಣ್ಣು ಮಣ್ಣಿನಲ್ಲಿ ಉತ್ತಮವಾಗಿ ಬೆಳೆದುಕೊಳ್ತದೆ. ನೆರಳಿದ ಪ್ರದೇಶಗಳಲ್ಲಿ ನೀರು ನಿಲ್ಲದ ಸದಾ ತೇವಾಂಶ ಇರುವ ಮಣ್ಣು ಮತ್ತು ಶೀತವಾದ ಹವಾಗುಣ, ಇಂತಹ ವಾತಾವರಣದಲ್ಲಿ ಇದು ಉತ್ತಮವಾಗಿ ಬೆಳ್ಕೊಳ್ತದೆ. ಇದು ಬಂದಲಿಗೆ ಗಿಡ ಅಂದರೆ ಬ್ರಹ್ಮಿ ಎಲೆ ಗಿಡದ ಅಂದರೆ ಬ್ರೈನ್ ಬೂಸ್ಟರ್ ಪ್ಲ್ಯಾಂಟ್ನ ಬಗ್ಗೆ ಸಂಕ್ಷಿಪ್ತವಾದ ಮಾಹಿತಿಯಾಗಿದ್ದು, ನಿಮಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕಾಗಿದ್ದಲ್ಲಿ ಅಥವಾ ಯಾವುದೇ ರೀತಿಯ ಸಂದೇಹ ಸಂಶಯಗಳಿದ್ದಲ್ಲಿ ಕಮೆಂಟ್ ಮಾಡಿ ಸಮಗ್ರ ಮಾಹಿತಿಯನ್ನು ಪಡೆದುಕೊಳ್ಳಬಹುದಾಗಿದೆ. ನಿಮ್ಮ ಅತ್ಯಮೂಲ್ಯವಾದ ಸಮಯ ನೀಡಿ ವಿಡಿಯೋ ಆಲಿಸಿದ್ದಕ್ಕೆ ತುಂಬಾ ಧನ್ಯವಾದಗಳು. Thank you, thank you very much.